ಇಂಡಿಯಾದಲ್ಲಿನ ಆಟೋ ರಿಕ್ಷಾಗಳು ಇಟ್ಲಿ ದೇಶದಿಂದ ನಮ್ಮ ದೇಶಕ್ಕೆ ಬಂದಿದೆ. ಸೊ ಅದು ಹೆಂಗಂದರೆ, ಎರಡನೇ ಮಹಾಯುದ್ಧ ಆಗಿರುತ್ತೆ. ಆ ಯುದ್ಧದಲ್ಲಿ ಸುಮಾರು ಎಪ್ಪತ್ತು ರಾಷ್ಟ್ರಗಳ ನಡುವೆ ಈ ಯುದ್ಧ ಆಗಿರುತ್ತೆ. ಇಟಲಿಯೂ ಸಹ ಅದರಲ್ಲಿ ಭಾಗವಹಿಸಿರುತ್ತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಈ ಯುದ್ಧದಲ್ಲಿ ಸುಮಾರು ಆರು ಕೋಟಿಗಿಂತ ಹೆಚ್ಚು ಜನರು ತಮ್ಮ ಪ್ರಾಣಗಳನ್ನ ಕಳೆದುಕೊಂಡಿರ್ತಾರೆ. ಸೊ ಅಂದರೆ ನೀವೇ ಥಿಂಕ್ ಮಾಡಿ ಆ ಯುದ್ಧ ಎಷ್ಟು ಭಯಂಕರವಾಗಿರುತ್ತಂತ. ಸೊ ಹಂಗಾಗಿ ಇಟ್ಲಿ ದೇಶವು ಫುಲ್ ಸರ್ವನಾಶ ಆಗಿರುತ್ತೆ. ರಿಕವರಿ ಮಾಡ್ಕೋಬೇಕಂತಂದು ಅದಕ್ಕಾಗಿ ಅದನ್ನು ಸರಿ ಮಾಡ್ಬೇಕಂತ ಅವರು ಲೋ ಕಾಸ್ಟ್ ಗೂಡ್ಸ್ ಕ್ಯಾರಿಯರ್ ಅಂದರೆ ಕಡಿಮೆ ವೆಚ್ಚದ ಸಾರಿಗೆ ವ್ಯವಸ್ಥೆ ಅವರಿಗೆ ಬೇಕಾಗಿರುತ್ತೆ. ಅಂದರೆ ಮೇನ್ ಪಾಯಿಂಟ್ ಇರೋದೇ ಇಲ್ಲೇ. ವೆಸ್ಪಾ ಸ್ಕೂಟರ್ ತಯಾರಿಸಿದಂತಹ ಪಿಯಾಗೋ ಕಂಪ್ನಿಯವರು ಅದೇ ಸ್ಕೂಟರ್ನ ಮಾಡಿಫೈ ಮಾಡಿ ಅದರ ಅದರಿಂದ ಒಂದು ಎರಡು ವೀಲ್ನ ಆ್ಯಡ್ ಮಾಡಿ ಪ್ಲಸ್ ಮತ್ತೆ ಅದಕ್ಕೆ ಒಂದು ಗೂಡ್ಸ್ ಕಂಟೈನರ್ನ ಆ್ಯಡ್ ಮಾಡ್ತಾರೆ. ಸೊ ಈ ಥರ ಮಾಡಿದ್ದಕ್ಕೆ ಇದ್ರ ಹೆಸರು ಪಿಯಾಗೋ ಅಪೆ ಎಂದು ಹೊಸ ಹೆಸರನ್ನ ಇಡ್ತಾರೆ ಈ ಈ ಸ್ಕೂಟರ್ಗೆ. ಆಟೋ ಅಂತ ಬಂದರೆ ನಮ್ಮ ಶಂಕರಣ್ಣನ ಬಗ್ಗೆ ಹೇಳಲೇಬೇಕು. ನಮಗೆ ಶಂಕರಣ್ಣ ಏನಕ್ಕೆ ಇಷ್ಟ ಅಂತ ಹೇಳಿದ್ರೆ, ಒಂದು ಅವರ ಸಿಂಪ್ಲಾಸಿಟಿ ಮತ್ತು ಇನ್ನೊಂದು ಅವರ ಐಡಿಯಾಲಜಿ.
ಸ್ವಲ್ಪ ಉಮಾ ಥಿಯೇಟರ್ ಹತ್ರ ಕರ್ಕೊಂಡು ಹೋಗು.
ನಿನ್ ಸರ್ದಿ ಆದ್ಮೇಲೆ ತಾನೇ ನಂದು.
ಪರವಾಗಿಲ್ಲ ಕಣೋ, ನೀನ್ ಹೋಗು.
ಆಯ್ತು, ನಿನ್ನ ಬನ್ನಿ ಸರ್, ಕೂತ್ಕೊಳ್ಳಿ.
ನಾನು ಒಬ್ಬ ಸೂಪರ್ ಸ್ಟಾರ್ ಆಗಿ ನಾನೇ ಬೆಳಿಬೇಕು ಅಂತ ಇರೋ ಸಮಾಜದಲ್ಲಿ ಸಮಾಜನ ಬೆಳೆಸೋಣ ಮತ್ತು ಬಡವ್ರನ್ನ ಬೆಳೆಸೋಣ, ಕಲೆ ಇರೋರನ್ನ ಬೆಳೆಸೋಣ ಅಂತ ಬಂದವರು ಅವರು.
ಆಟೋ ರಾಜ ಅಂತ ಅವಲಿಂದನೂ ಗುರುತಿಸ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಏನು ಹೇಳೋದೇಂತ ಅಂತ ಏನಿಲ್ಲ, ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ sir. Shankaranna is good man sir. ಎಷ್ಟೇ ವರ್ಷ ಆದ್ರೂ ಶಂಕರಣ್ಣನೇ.
ಅಷ್ಟೇ.
ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಇಂಡಿಯನ್ ಇಂಡಸ್ಟ್ರಿಯಲಿಸ್ಟ್ ಆದಂತಹ ಎನ್ ಕೆ ಪಿರಾಡಿಯವರು ಈ ಗಾಡಿಯ ಫೋಟೋವನ್ನು ನೋಡಿ ಇದನ್ನು ನಮ್ಮ ಇಂಡಿಯಾಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾರೆ. ಟ್ರಾನ್ಸ್ಫರ್ ಮಾಡಿಕೊಂಡಾಗ ಇಂಡಿಯಾದವರು ಆ ಗೂಡ್ಸ್ ಕಂಟೈನರ್ನ ತೆಗೆದು ಆಮೇಲೆ ಅದಕ್ಕೆ ಪ್ಯಾಸೆಂಜರ್ ಸೀಟ್ನ ಅಳವಡಿಸಿ ಅದನ್ನು ಪ್ಯಾಸೆಂಜರ್ ಆಟೋನ್ನಾಗಿ ಕನ್ವರ್ಟ್ ಮಾಡ್ತಾರೆ. ಈ ಆಟೋಗಳ ಮೇಲೆ ನಮ್ಮ ಬಜಾಜ್ ಅವ್ರು ಕಂಡು ಬಿದ್ದಿದ್ದು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ. ಸೊ ಬಜಾಜ್ ಬಗ್ಗೆ ನಿಮ್ಗೆ ಹೇಳೋದೇನು ಬೇಡ.
ಅವ್ರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ.
ಅವ್ರು ಮಾಸ್ ಪ್ರಾಡಕ್ಟ್ಸ್ನ ರೆಡಿ ಮಾಡಿ ಎಲ್ಲ ಅಂದರೆ ಗೋರ್ಮೆಂಟ್ ಅಪ್ರೂವಲ್ಗೆ ಕಾಯ್ತಾ ಇದ್ರು. ಸೊ ಫಸ್ಟು ಅವರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಬೆಂಗಳೂರಲ್ಲಿ ಹತ್ತು ಆಟೋಗಳಿಗೆ ಲೈಸೆನ್ಸ್ ಕೊಟ್ಟರು ಗೋರ್ಮೆಂಟ್ ಅವರು. ಆಮೇಲೆ ಈ ಆಟೋಗಳು ಹುಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಯಿತು.
Welcome to Bangalore.
ವೆಸ್ಪಾ ಸ್ಕೂಟರ್ ತಯಾರಿಸಿದಂಥ ಸಂಸ್ಥಾಪಕರ ಬಗ್ಗೆ ನಾವು ಹೇಳಬೇಕು, ಯಾಕಂದರೆ ಮೇನ್ ಪಾಯಿಂಟ್ ಇರೋದೇ ಇಲ್ಲೇ. ಆ, ವೆಸ್ಪಾ ಸ್ಕೂಟರ್ ತಯಾರಿಸಿದಂಥವ್ರು ಇಲ್ಲಿದ್ದಾರೆ ನೋಡಿ, ಇವರೇ. ಇವ್ರ ಹೆಸರು ಬಂದು ಕೊರಾಡಿನೋ ಡಿ ಅಸ್ಕಾನಿಯೋ. ಇವರೇ ನೋಡಿ, ಇವರು ಮೂಲತಃ ಇಟ್ಲಿ ದೇಶದವರೇ. ಇವರು ವಿಮಾನ ವಿನ್ಯಾಸಕರಾಗಿದ್ದಾರೆ ಹಾಗೂ ಹೆಲಿಕಾಪ್ಟರ್ ವಿನ್ಯಾಸಕರಾಗಿದ್ದಾರೆ. ಸೊ ನಮ್ಮ ಆಟೋ ರಿಕ್ಷಾ ಕಂಡಿಡಿದಂತಹ ಇಂಜಿನಿಯರ್ ಅಂದರೆ ಇವರಂತ ಹೇಳ್ಬೋದು ನಾವು. ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊತ್ತಿಗೆ ಮೂರು ಲಕ್ಷದ ಮೂವತ್ತೊಂದು ಸಾವಿರದ ಮೂವತ್ತೊಂದು ಪ್ಯಾಸೆಂಜರ್ ಆಟೋ ರಿಕ್ಷಾಗಳು ನಮ್ಮ ಬೆಂಗಳೂರಲ್ಲಿ ರಿಜಿಸ್ಟ್ರೇಷನ್ ಆಗಿವೆ. ಈ ವರ್ಷ ಬಂದ್ಬಿಟ್ಟು two thousand twenty four March ತಿಂಗಳು, ಅಂದರೆ ನೀವೇ ಥಿಂಕ್ ಮಾಡಿ ಈ ವರ್ಷದಲ್ಲಿ ಎಷ್ಟು ಆಟೋಗಳು ಹುಟ್ಕೊಂಡಿವೆ ಅಂತ. ಈ ಮೂರು ಚಕ್ರದ ವಾಹನ ನೋಡೋರ್ ಕಣ್ಣಿಗೆ ಆಟೋ ರಿಕ್ಷಾ ಅಂತ ಕಾಣ್ಬೋದಷ್ಟೇ, ಆದರೆ ನನ್ನಂಥ ಎಷ್ಟೋ ಮಿಡಲ್ ಕ್ಲಾಸ್ ಹುಡುಗರುಗಳಿಗೆ ಅನ್ನ ಹಾಕ್ತಿರುವಂಥ ಅನ್ನದಾತಿಗಳು ಮತ್ತು ಒಂದು ಎಷ್ಟೋ ಕುಟುಂಬಗಳನ್ನು ಬೆಳಗ್ತಿರುವಂತಹ ಮಹಾಲಕ್ಷ್ಮಿ ಅಂತಲೂ ಹೇಳಿದರೆ ನಮಗೆ ತಪ್ಪಾಗಲ್ಲ. ಸೊ ಈ ತಾಯಿನ ನಾವು ಎಷ್ಟು ನೆನೆಸ್ಕೊಂಡ್ರೂ ಕಡಿಮೆನೇ.